Very good morning. ಇವತ್ತು ನಾವೇನು ಮಾಡ್ತಾ ಇದ್ದೀವಿ ಅಂದರೆ S S L C exam three two thousand twenty ಫೋರ್ನ ಸಮಾಜ ವಿಜ್ಞಾನ ಪತ್ರಿಕೆಯ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಇದ್ದೀವಿ. ಇವೇನಪ್ಪ ಅಂದರೆ ನಿಮ್ಮ ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ಗೆ, ಆಮೇಲೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರ ವಿದ್ಯಾರ್ಥಿಗಳಿಗೆ, ಬ್ಯಾಚ್ನ ವಿದ್ಯಾರ್ಥಿಗಳಿಗೆ ಹೆಲ್ಪ್ಫುಲ್ ಆಗ್ತಾವಂತ ದೃಷ್ಟಿಯಿಂದ ಇವುಗಳನ್ನು ಮಾಡ್ತಾ ಇದ್ದೀನಿ. ನನ್ನ ಯೂಟ್ಯೂಬ್ ಚಾನಲ್ನ ಪ್ಲೇಲಿಸ್ಟ್ನಲ್ಲಿ ಹಿಂದಿನ ಹತ್ತು ವರ್ಷಗಳ ಪ್ರಶ್ನೆ ಪತ್ರಿಕೆ ಈಗ ಯಾವ ರೂಪದಲ್ಲಿ ಸ್ಕೀಮ್ ಆಫ್ ಇವ್ಯಾಲ್ಯೂಯೇಷನ್ ಇದೇ ರೂಪದಲ್ಲಿ ಬಿಡಿಸಿದಂಥವುಗಳಿದಾವೆ, ಹೌದಾ? ಎಕ್ಸಾಮ್ ಟೈಮಲ್ಲಿ ಒಂದು ಸ್ವಲ್ಪ ಅದನ್ನು ನೋಡ್ಕೊಂಡು ಹೋದರೆ ನಿಮಗೆ ಹೆಲ್ಪ್ಫುಲ್ ಆಗ್ತದೆ, ಅಥವಾ ಅದನ್ನ ಬಿಡಿಸಿದ್ರೆ, ಕೇಳ್ತಾ ಕೇಳ್ತಾ ಬಿಡಿಸಿದ್ರೆ, ಪದೇ ಪದೇ ಕೇಳಿದ್ರೆ, ಹೌದಾ, ನಿಮ್ಮ ಸ್ಕೋರ್ ಹೆಚ್ಚಾಗ್ತದೆ ಅನ್ನುವಂಥ ದೃಷ್ಟಿಯಿಂದ ನಾನು ಈ ಆಡಿಯೋ ಕಮ್ ವಿಡಿಯೋ ಕ್ಲಿಪ್ಪನ್ನು ನಿಮಗೋಸ್ಕರ ಮಾಡ್ತಾ ಇದ್ದೀನಿ. ಹಾಗಾದ್ರೆ ಫಸ್ಟ್ ಮೇನ್ ಬಹು ಆಯ್ಕೆ ಪ್ರಶ್ನೆಗಳು, ಟೋಟಲ್ ಎಂಟು ಪ್ರಶ್ನೆಗಳಿರ್ತವೆ, ಪ್ರತಿಯೊಂದಕ್ಕೆ ಒಂದು ಅಂಕ. ಹಾಗಾದ್ರೆ ಮೊದಲನೇ ಪ್ರಶ್ನೆ, ಕೇಂದ್ರದಲ್ಲಿ ದ್ವಿಸರ್ಕಾರವನ್ನು ಸ್ಥಾಪಿಸಲು ಅವಕಾಶ ಮಾಡಿದ ಕಾಯ್ದೆ. ಕೇಂದ್ರದಲ್ಲಿ ದ್ವಿಸರ್ಕಾರವನ್ನು ಸ್ಥಾಪಿಸಲು ಅವಕಾಶ ಮಾಡಿದಂಥ ಕಾಯ್ದೆ ಯಾವಪ್ಪ ಅಂದರೆ ಆಪ್ಷನ್ ಡಿ ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ. ಯಾವುದು? ಹತ್ತೊಂಬತ್ತು ನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ, ಹೌದಾ? ತುಂಬ ಫಾಸ್ಟಾಗಿ ಅತ್ಯಂತ ಕಡಿಮೆ ವೇಳೆಯಲ್ಲಿ ಹೆಚ್ಚು ಕವರ್ ಆಗಲಿ ಅನ್ನೋಂಥ ದೃಷ್ಟಿಯಿಂದ ನಾನು ಉಳಿದ ಆಪ್ಷನ್ಸ್ಗಳನ್ನು ಓದ್ತಾ ಹೋಗೋದಿಲ್ಲ, ಆನ್ಸರ್ಸನ್ನು ಮಾತ್ರ ಹೇಳ್ತಾ ಹೋಗ್ತೀನಿ. ಓಕೆ, ಸೆಕೆಂಡ್ ಒನ್, ಇವುಗಳಲ್ಲಿ ಉಳಿದವುಗಳಿಗಿಂತ ಭಿನ್ನವಾಗಿರುವುದು. ಇವುಗಳಲ್ಲಿ ಉಳಿದವುಗಳಿಗಿಂತ ಭಿನ್ನವಾಗಿರೋದು ಯಾವಪ್ಪ ಅಂದರೆ ಆಪ್ಷನ್ ಡಿ ಬೂದಂಗಿ ದಳ. ಯಾಕಂದರೆ ಆಕ್ಸಿಸ್ಸು, ಕದನ ಬಾಂಧವ್ಯತ್ರಯ, ಕದನ ಸೌಹಾರ್ದತ್ರಯ ಇವೆಲ್ಲ ಏನಪ್ಪ ಅಂದರೆ ಯುದ್ಧದ ನಂತರದ ಚಟುವಟಿಕೆಗಳು. ಬೂದಂಗಿ ದಳ ಯುದ್ಧಕ್ಕಿಂತ ಮೊದಲನೇ ಚಟುವಟಿಕೆ. Next question main number three, ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ ಇರುವ ನಗರ. ವಿಶ್ವಸಂಸ್ಥೆಯ ಪ್ರಧಾನ ಕಚೇರಿ, ಇದು ರಿಪೀಟೆಡ್ ಕ್ವಶನ್, ಬಹಳ ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ, New York, option C New York. ಸ್ವಸಹಾಯ ಸಮೂಹಗಳ ರಚನೆಯ ಉದ್ದೇಶ. ಸ್ವಸಹಾಯ ಸಮೂಹಗಳ ರಚನೆಯ ಉದ್ದೇಶ ಏನಪ್ಪಾ ಅಂದರೆ ಆಪ್ಷನ್ ಬಿ ಮಹಿಳಾ ಸಬಲೀಕರಣ. ಆಪ್ಷನ್ ಬಿ ಮಹಿಳಾ ಸಬಲೀಕರಣ. ಕ್ವಶನ್ ನಂಬರ್ ಫೈವ್, ಭಾರತದಲ್ಲಿಯೇ ಅತ್ಯಂತ ಎತ್ತರವಾದ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ. ಭಾರತದಲ್ಲೇ ಅತಿ ಎತ್ತರವಾದ ವಿವಿಧೋದ್ದೇಶ ನದಿ ಕಣಿವೆ ಯೋಜನೆ ಯಾವತ್ತಪ್ಪ ಅಂದರೆ ಆಪ್ಷನ್ ಎ ಭಾಕ್ರಾನಂಗಲ್ ಯೋಜನೆ. ಇನ್ನು ಕ್ವಶನ್ ನಂಬರ್ ಸಿಕ್ಸ್, ಭಾರತದಿಂದ ಅಭ್ರಕದ ರಫ್ತು ಪ್ರಮಾಣ ಕಡಿಮೆಯಾಗುತ್ತಿರಲು ಕಾರಣ. ಭಾರತದಿಂದ ಅಭ್ರಕದ ರಫ್ತು ಪ್ರಮಾಣ ಕಡಿಮೆ ಆಗುತ್ತಿರಲು ಕಾರಣ ಏನಪ್ಪಾ ಅಂದರೆ ಅಭ್ರಕದ ಬದಲಿ ವಸ್ತುಗಳು ದೊರೆಯುತ್ತಿವೆ. ಅಭ್ರಕದ ಬದಲಿ ವಸ್ತುಗಳು ದೊರೀತಾ ಇರೋದ್ರಿಂದ ಅದರ ರಫ್ತು ಕಡಿಮೆ ಆಗ್ತಾ ಇದೆ. ಇನ್ನು ಕ್ವಶನ್ ನಂಬರ್ ಸೆವೆನ್, ಭಾರತದ ಹಸಿರು ಕ್ರಾಂತಿಯ ಪಿತಾಮಹ. ಭಾರತದ ಹಸಿರು ಕ್ರಾಂತಿಯ ಪಿತಾಮಹ ಯಾರಪ್ಪ ಅಂದರೆ ಡಾಕ್ಟರ್ ಎಂ ಎಸ್ ಸ್ವಾಮಿನಾಥನ್ ಅವರು ಇತ್ತೀಚೆಗೆ, ಹೌದಾ, ಇಹಲೋಕವನ್ನು ತ್ಯಜಿಸಿದ್ರು. ಕ್ವಶನ್ ನಂಬರ್ ಎಂಟು, ಗಿರೀಶನು ಖರೀದಿಯಲ್ಲಿ ತನಗಾದ ಅನ್ಯಾಯದ ವಿರುದ್ಧ ರಾಜ್ಯ ಗ್ರಾಹಕ ಆಯೋಗಕ್ಕೆ ದೂರು ಸಲ್ಲಿಸಿರುವನು. ಅವನಿಗಾದ ಅನ್ಯಾಯದ ಮೌಲ್ಯವು, ಹೌದಾ, ಅವನಿಗಾದ ಅನ್ಯಾಯದ ಮೌಲ್ಯವು ಗಿರೀಶನು ಖರೀದಿಯಲ್ಲಿ ತನಗಾದ ಅನ್ಯಾಯದ ವಿರುದ್ಧ ರಾಜ್ಯ ಅಂದ್ರೆ ಏನು ಹಂತ ಹಂತ ವೈಸ್ ಇರ್ತದಲ್ಲಿ, ಯಾವ ನ್ಯಾಯಾಲಯಕ್ಕೆ ಎಷ್ಟು ಲಿಮಿಟ್ ಇರ್ತದ ಅಂತ. ಹತ್ತು ಲಕ್ಷದಿಂದ ಸಾರಿ ಇಪ್ಪತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿವರೆಗೂ ಏನಾದರೆ ಅವನಿಗೆ ನಷ್ಟ ಆಗಿದ್ರೆ, ಹೌದಾ, ಅವನು ದೂರ ಎಲ್ಲಿ ಸಲ್ಲಿಸ್ತಾನಪ್ಪ ಅಂದರೆ ರಾಜ್ಯ ಗ್ರಾಹಕ ಆಯೋಗಕ್ಕೆ ಸಲ್ಲಿಸ್ತಾನ. Option B right answer. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸೋದು ಟೋಟಲ್ ಎಂಟು ಪ್ರಶ್ನೆಗಳಿರ್ತಾವ, ಪ್ರತಿಯೊಂದಕ್ಕೆ ಒಂದು ಅಂಕ, ಹೌದಾ? ಹಂಗಾರೆ ಒಂಬತ್ತು, ಕ್ವಶನ್ ನಂಬರ್ ಒಂಬತ್ತು, ಪ್ರಥಮ ಆಂಗ್ಲೋ ಮರಾಠ ಯುದ್ಧದ ಕೊನೆಯಲ್ಲಿ ಸಹಿ ಹಾಕಲಾದ ಒಪ್ಪಂದ ಯಾವುದು? ಪ್ರಥಮ ಆಂಗ್ಲೋ ಮರಾಠ ಯುದ್ಧದ ಕೊನೆಯಲ್ಲಿ ಸಹಿ ಹಾಕಲಾದಂಥ ಒಪ್ಪಂದ ಸಾಲ್ಬಾಯ್ ಒಪ್ಪಂದ. ಯಾವ ಒಪ್ಪಂದ? ಸಾಲ್ಬಾಯ್ ಒಪ್ಪಂದ. ನೆಕ್ಸ್ಟು ಕ್ವಶನ್ ನಂಬರ್ ಟೆನ್, ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಫಜಲ್ ಅಲಿಯವರ ಅಧ್ಯಕ್ಷತೆಯಲ್ಲಿನ ಆಯೋಗವು ಏಕೆ ರಚನೆ ಆಯಿತು? ಹತ್ತೊಂಬತ್ತು ನೂರ ಐವತ್ಮೂರರಲ್ಲಿ ಫಜಲ್ ಅಲಿಯವರ ಅಧ್ಯಕ್ಷತೆಯಲ್ಲಿನ ಆಯೋಗವು ಯಾಕೆ ರಚನೆ ಆಯ್ತಪ್ಪ ಅಂದರೆ ರಾಜ್ಯಗಳನ್ನು ಪುನರ್ವಿಂಗಡಿಸಲು, ರಾಜ್ಯಗಳನ್ನು ಪುನರ್ವಿಂಗಡಿಸಲು. ಇನ್ನು ಕ್ವಶನ್ ನಂಬರ್ ಲೆವೆನ್, ನಿಶಸ್ತ್ರೀಕರಣ ಎಂದರೇನು? ನಿರ್ದಿಷ್ಟ ಅಥವಾ ಎಲ್ಲ ಶಸ್ತ್ರಗಳನ್ನು ಕಡಿತಗೊಳಿಸುವ ಅಥವಾ ಸಂಪೂರ್ಣ ಇಲ್ಲವಾಗಿಸುವ ನೇರ ಪ್ರಕ್ರಿಯೆಯನ್ನು ನಿಶಸ್ತ್ರೀಕರಣ ಅಂತ ಕರೀತಾರೆ. ಇನ್ನು ಕ್ವಶನ್ ನಂಬರ್ ಹನ್ನೆರಡು, ಮೌನ ಕಣಿವೆಯ ಆಂದೋಲನವನ್ನು ಏಕೆ ಹಮ್ಮಿಕೊಳ್ಳಲಾಯಿತು? ಪರಿಸರ ನಾಶವನ್ನು ತಡೆಗಟ್ಟುವುದು, ಜೀವ ಮತ್ತು ಸಸ್ಯ ಸಂಕುಲದ ಸಂರಕ್ಷಣೆ. ಇದೇನಪ್ಪ ಅಂದರೆ ಮೌನ ಕಣಿವೆಯ ಆಂದೋಲನ ಮುಖ್ಯ ಉದ್ದೇಶ. ಇನ್ನು ಕ್ವಶನ್ ನಂಬರ್ ಹದಿಮೂರು, ಶಿಕ್ಷಣದ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತನ್ನು ಜಾರಿಗೆ ತರಲಾಯಿತು. ಹೌದಾ? ಶಿಕ್ಷಣದ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತನ್ನು ಏಕೆ ಜಾರಿಗೆ ತರಲಾಯಿತು ಅಂತ ಕೇಳಿದಾರ. ಹೌದಾ? ಆರರಿಂದ ಹದಿನಾಲ್ಕು ವಯಸ್ಸಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡುವುದು, ಖಾಸಗಿ ಶಾಲೆಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಸೀಟುಗಳನ್ನು ಅಗತ್ಯವುಳ್ಳ ಮಕ್ಕಳಿಗೆ ಮೀಸಲಿಡುವುದು. ಇದೇನಪ್ಪ ಅಂದರೆ ಮುಖ್ಯ ಉದ್ದೇಶ ಯಾವುದ್ರದ್ದು? ಶಿಕ್ಷಣ ಹಕ್ಕು ಕಾಯ್ದೆ ಎರಡು ಸಾವಿರದ ಒಂಬತ್ತರದ್ದು. ಇನ್ನು ಕ್ವಶನ್ ನಂಬರ್ ಹದಿನಾಲ್ಕು, ಸಾಂದ್ರ ಬೇಸಾಯ ಉಪಯೋಗವೇನು? ಸಾಂದ್ರ ಬೇಸಾಯ ಉಪಯೋಗವೇನು? ಉತ್ತರ, ಒಂದು ವರ್ಷದಲ್ಲಿ ಒಂದೇ ವ್ಯವಸಾಯ ಕ್ಷೇತ್ರದಲ್ಲಿ ಎರಡು ಮೂರು ಬೆಳೆ ಬೆಳೆಯುವುದನ್ನು ಸಾಂದ್ರ ಬೇಸಾಯ ಅಂತ ಕರಿತೀವಿ. ಅಧಿಕ ಜನಸಂಖ್ಯೆಯುಳ್ಳ ಮತ್ತು ಫಲವತ್ತಾದ ಪ್ರದೇಶಗಳಿಗೆ ಸಾಂದ್ರ ಬೇಸಾಯ ಉಪಯುಕ್ತವಾಗಿದೆ. ಕ್ವಶನ್ ನಂಬರ್ ಹದಿನೈದು, ಭಾರತದಲ್ಲಿ ಹಣಕಾಸು ವರ್ಷದ ಅವಧಿ ಯಾವುದು? ಏಪ್ರಿಲ್ ಒಂದರಿಂದ ಮಾರ್ಚ್ ಒಂದು ಮೂವತ್ತೊಂದು ಏನಪ್ಪ ಅಂದರೆ ಭಾರತದಲ್ಲಿ ಹಣಕಾಸು ವರ್ಷದ ಅವಧಿ. ಇನ್ನು ಕ್ವಶನ್ ನಂಬರ್ ಹದಿನಾರು, ಉದ್ಯಮಶೀಲತೆಯು ಒಂದು ಸಾಹಸ ಕಾರ್ಯವಾಗಿದೆ ಹೇಗೆ? ಹೌದಾ? ಉದ್ಯಮಶೀಲತೆ ಒಂದು ಸಾಹಸ ಕಾರ್ಯ ಆಗಿದೆ ಹೇಗಪ್ಪ ಅಂದರೆ ಬೇರೆಯವರಿಗೆ ಸಾಧ್ಯವಾಗದೇ ಇರುವುದನ್ನು ಸಾಧಿಸುವುದು, ಗೊಂದಲಮಯ ವಿರೋಧಾತ್ಮಕ ಅಸ್ತವ್ಯಸ್ತತೆಯಿಂದ ಕೂಡಿರುವ ಸಂದರ್ಭಗಳ ಸದ್ಬಳಕೆ, ಅವಕಾಶಗಳ ಸೃಷ್ಟಿ, ಅನ್ವೇಷಣೆ ಮತ್ತು ಲಾಭ ಗಳಿಕೆ. ಹೌದಾ? ಇನ್ನು ಕ್ವಶನ್ ಮೇನ್ ನಂಬರ್ ಮೂರು, ಎರಡರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸುವುದು. ಪ್ರತಿಯೊಂದಕ್ಕೆ ಎರಡು ಅಂಕ ಇರ್ತದೆ. ಟೋಟಲ್ ಎಂಟು ಪ್ರಶ್ನೆಗಳು, ಎಂಟೆರಡಲ್ಲಿ ಹದಿನಾರು ಅಂಕ ಇರ್ತದೆ. ಹಂಗಾರೆ ಹದಿನೇಳನೇ ಪ್ರಶ್ನೆ ನೋಡೋಣ. ಭಯೋತ್ಪಾದನೆಯ ನಿಗ್ರಹಕ್ಕೆ ಭಾರತವು ಕೈಗೊಂಡಿರುವ ಕ್ರಮಗಳನ್ನು ಪಟ್ಟಿ ಮಾಡಿ. ಹಾಗಾದರೆ ಭಯೋತ್ಪಾದನೆಗೆ ತೀವ್ರ ವಿರೋಧ, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ತೀವ್ರ ಪ್ರಯತ್ನ, ಜನತೆಯ ಪ್ರಾಣ ಆಸ್ತಿಪಾಸ್ತಿ ಉಳಿಸಲು ಪ್ರಯತ್ನ, ಭೀತಿವಾದಿಗಳ ನಿಗ್ರಹಕ್ಕೆ ವಿಶೇಷ ಪರಿಣಿತಿ ಪಡೆದ ಪಡೆಗಳ ರಚನೆ, ರಕ್ಷಣಾ ಪಡೆಗಳಿಂದ ಉಗ್ರಗಾಮಿಗಳ ವಿರುದ್ಧ ಕಾರ್ಯಾಚರಣೆ, ಶಾಂತಿಪ್ರಿಯ ರಾಷ್ಟ್ರ, ಭಯೋತ್ಪಾದನೆಗೆ ಜಾಗತಿಕ ಮಟ್ಟದಲ್ಲಿ ಖಂಡನೆ. ಇವೇನಪ್ಪ ಅಂದರೆ ಮುಖ್ಯವಾದ ಅಂಶಗಳು ಯಾವುದಕ್ಕೆ? ಭಯೋತ್ಪಾದನೆ ನಿಗ್ರಹಕ್ಕೆ ಭಾರತ ಕಂಡು ಕೈಗೊಂಡಿರುವಂಥ ಕ್ರಮಗಳಿಗೆ. ಇನ್ನು ಅದೇ ಪ್ರಶ್ನೆಗೆ ಅಥವಾ ಅಂತ ಇನ್ನೊಂದು ಪ್ರಶ್ನೆ ಏನು ಕೇಳಿದಾರೆ ಅದನ್ನಾದರೂ ಬರೀಬಹುದು ನೀವು. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ ಕಾಯಂ ಸದಸ್ಯ ರಾಷ್ಟ್ರಗಳನ್ನು ಹೆಸರಿಸಿ. ಹಂಗಾರೆ ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯ ಕಾಯಂ ಸದಸ್ಯ ರಾಷ್ಟ್ರಗಳು ಅಮೆರಿಕ ಸಂಯುಕ್ತ ಸಂಸ್ಥಾನ, ರಷ್ಯಾ, ಬ್ರಿಟನ್, ಫ್ರಾನ್ಸ್ ಮತ್ತು ಚೈನಾ. ಇನ್ನು ಪ್ರಶ್ನೆ ಹದಿನೆಂಟು, ನಿರುದ್ಯೋಗ ಸಮಸ್ಯೆಯನ್ನು ಹೇಗೆ ಪರಿಹರಿಸಬಹುದು? ನಿರುದ್ಯೋಗ ಸಮಸ್ಯೆಯನ್ನು ಜನಸಂಖ್ಯೆಯನ್ನು ನಿಯಂತ್ರಿಸೋದ್ರ ಮೂಲಕ ಪರಿಹರಿಸಬಹುದು, ಗುಡಿ ಕೈಗಾರಿಕೆಗಳಿಗೆ ಪ್ರೋತ್ಸಾಹವನ್ನು ನೀಡೋದ್ರ ಮೂಲಕ, ಕೃಷಿ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡೋದ್ರ ಮೂಲಕ, ಕೈಗಾರಿಕಾ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡೋದ್ರ ಮೂಲಕ, ಶೈಕ್ಷಣಿಕ ಸುಧಾರಣಾ ಯೋಜನೆಗಳನ್ನು ಹಾಕಿಕೊಳ್ಳೋದ್ರ ಮೂಲಕ, ಪಂಚವಾರ್ಷಿಕ ಯೋಜನೆಗಳನ್ನು ಹಮ್ಮಿಕೊಳ್ಳೋದ್ರ ಮೂಲಕ, ವೃತ್ತಿಪರ ಶಿಕ್ಷಣಕ್ಕೆ ಪ್ರೋತ್ಸಾಹ ನೀಡೋದ್ರ ಮೂಲಕ, ಗ್ರಾಮೀಣಾಭಿವೃದ್ಧಿ ಯೋಜನೆಗಳನ್ನು ಜಾರಿಗೆ ತರುವ ಮೂಲಕ, ಉದ್ಯೋಗ ಖಾತ್ರಿ ಯೋಜನೆ, ಹೌದಾ, ಏನು ಏನು ಸರಿಯಾಗಿ ಜಾರಿಗೆ ತರೋದ್ರ ಮೂಲಕ, ಮಾಹಿತಿ ತಂತ್ರಜ್ಞಾನ ಮತ್ತು ಜೈವಿಕ ತಂತ್ರಜ್ಞಾನ ಕ್ಷೇತ್ರದ ಅಭಿವೃದ್ಧಿ, ಇಂಥ ಎಲ್ಲ ಅಂಶಗಳ ಆಧಾರದ ಮೇಲೆ ನಾವೇನು ಮಾಡ್ಬೋದು ಅಂದರೆ ನಿರುದ್ಯೋಗ ಸಮಸ್ಯೆಯನ್ನು ಪರಿಹರಿಸ್ಬೋದು ಅಥವಾ ಕಡಿಮೆ ಮಾಡಬಹುದು ಆ ಸಮಸ್ಯೆಯಿಂದ. ಇನ್ನು ಇದೇ ಪ್ರಶ್ನೆಗೆ ಮತ್ತೊಂದು ಆರ್ ಟೈಪ್ ಕ್ವಶನ್ ಕೇಳಿದ್ದಾರೆ. ವರದಕ್ಷಿಣೆ ಪಿಡುಗನ್ನು ಕಾನೂನಿನ ಮೂಲಕವಲ್ಲದೆ ಬೇರೆ ಯಾವ ವಿಧಾನಗಳಿಂದ ನಿವಾರಿಸಬಹುದು ಅಂತ ಕೇಳಿದ್ದಾರೆ. ಹಂಗಾರೆ ವರದಕ್ಷಿಣೆ ಪಿಡುಗನ್ನ ಕಾನೂನಿನ ಮೂಲಕ ಅಲ್ಲದೆ ಬೇರೆ ಯಾವ ವಿಧಾನದ ಮೂಲಕ ಪರಿಹರಿಸಬಹುದಪ್ಪ ಅಂದರೆ ಜನರಲ್ಲಿ ಜಾಗೃತಿ ಮೂಡಿಸೋದು, ವರದಕ್ಷಿಣೆ ಒಂದು ಕೆಟ್ಟ ಶಾಪ ಅಂತ ಅವ್ರಿಗೆ ತಿಳುವಳಿಕೆ ಹೇಳೋದು, ಅಂತರ್ಜಾತಿ ವಿವಾಹಕ್ಕೆ ಪ್ರೋತ್ಸಾಹ ನೀಡೋದು, ಆಧುನಿಕ ಪ್ರಚಾರ ಮಾಧ್ಯಮಗಳ ಮೂಲಕ, ಹೌದಾ, ಅವರಲ್ಲಿ ಜಾಗರೂಕತೆಯನ್ನು ಮೂಡಿಸೋದು, ಸ್ವಯಂ ಸೇವಾ ಸಂಘಟನೆಗಳು ಪಾಲ್ಗೊಳ್ಳುವಿಕೆ ಮೂಲಕ, ಹೌದಾ, ಇನ್ನೂ ಆ ಯೋಜನೆಯನ್ನು ಸರಿಯಾಗಿ ಕಾರ್ಯರೂಪ ತರಲಿಕ್ಕೆ ಅವಕಾಶ ಮಾಡಿಕೊಡೋದು, ಮಹಿಳಾ ಸಂಘಟನೆಗಳಿಗೆ ಪ್ರೋತ್ಸಾಹ ನೀಡೋದು, ಇಂತಹ ಎಲ್ಲ ಚಟುವಟಿಕೆಗಳ ಮೂಲಕ ನಾವೇನು ಮಾಡ್ಬೋದಪ್ಪ ಅಂದರೆ ಕಾನೂನಿನ ಸಹಾಯವಿಲ್ಲದೇನೆ, ಹೌದಾ, ವರದಕ್ಷಿಣೆ ಪಿಡುಗನ್ನು ನಿವಾರಿಸ್ಬೋದು. ಪೂರ್ತಿ ಪ್ರಮಾಣದಲ್ಲಿ ನಿವಾರಿಸ್ಲಿಕ್ಕಾದ್ರೂ ಸ್ವಲ್ಪ ಕಡಿಮೆ ಮಾಡ್ಬೋದು ಆದರೂ, ಹೌದಾ. ಇನ್ನು ಕ್ವಶನ್ ನಂಬರ್ ನೈನ್ಟೀನ್, ಸಹಾಯಕ ಸೈನ್ಯ ಪದ್ಧತಿ ಬ್ರಿಟಿಷರಿಗೆ ತಮ್ಮ ಸಾಮ್ರಾಜ್ಯ ವಿಸ್ತರಿಸಲು ಹೇಗೆ ಸಹಾಯಕವಾಯಿತು? ಭಾರತೀಯ ರಾಜರು ಬ್ರಿಟಿಷ್ ಸೈನಿಕ ತುಕಡಿಯನ್ನು ತನ್ನ ರಾಜ್ಯದಲ್ಲಿ ಇರಿಸಿಕೊಳ್ಬೇಕು, ಸೇನೆಯ ವೇತನ ಮತ್ತು ನಿರ್ವಹಣೆಯ ವೆಚ್ಚ ಭರಿಸುವುದು, ನಿರ್ದಿಷ್ಟ ಕಂದಾಯ ಪ್ರದೇಶ ಬಿಟ್ಟುಕೊಡುವುದು, ಆಸ್ಥಾನದಲ್ಲಿ ಬ್ರಿಟಿಷ್ ರೆಸಿಡೆಂಟ್ನ ನೇಮಕ, ಬ್ರಿಟಿಷರ ಅನುಮತಿ ಇಲ್ಲದೆ ಇತರ ಯುರೋಪಿಯನ್ನರ ನೇಮಕಕ್ಕೆ ನಿರ್ಬಂಧ, ಯುದ್ಧ ಶಾಂತಿ ಒಪ್ಪಂದ ಮಾಡಿಕೊಳ್ಳಲು ಗವರ್ನರ್ ಜನರಲ್ ಸಮ್ಮತಿ. ಹೌದಾ? ಇದು ಏನಪ್ಪ ಅಂದರೆ ತುಂಬ ರಿಪೀಟೆಡ್ ಕ್ವಶನ್ನು. ಯಾರು ನಾನು ಹಿಂದಿನ ಪ್ರಶ್ನೆ ಪತ್ರಿಕೆಗಳನ್ನು ಹೇಳುವಾಗ ಓದಿರ್ತೀರ ಅವರು ಸಪ್ಲಿಮೆಂಟ್ರಿ ಪಾಸ್ ಆಗಲೇಬೇಕು. ಇಂಥ ಕ್ವಶನ್ಸ್ ಬಿಟ್ಟು ಬಂದಿದ್ದಾರೆ ಅಂದರೆ ನೀವು ಪಾಸ್ ಆಗಿಲ್ಲ ಅಂತ ಅರ್ಥ. ರಾಜ್ಯಕ್ಕೆ ಆಂತರಿಕ ಮತ್ತು ಬಾಹ್ಯ ರಕ್ಷಣೆಯ ಭರವಸೆ. ಹೈದರಾಬಾದ್, ಮೈಸೂರು, ಔದ್, ತಂಜಾವೂರ್, ಮರಾಠ, ಅರ್ಕಾಟ್, ಪೂನಾ, ಬಿರಾರ್, ಗ್ವಾಲಿಯರ್ ಮೊದಲಾದ ರಾಜ್ಯಗಳು ಒಪ್ಪಂದಕ್ಕೊಳಪಟ್ಟವು. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ, ಭಾರತವು ಸ್ವತಂತ್ರ ಗಳಿಸಿದ ನಂತರದಲ್ಲಿ ಎದುರಿಸಿದ ಸಮಸ್ಯೆಗಳು. ಇದು ತುಂಬ ಸಲ ರಿಪೀಟೆಡ್ ಕ್ವಶನ್ನು. ಭಾರತದ ವಿಭಜನೆಯ ಪರಿಣಾಮಗಳು, ನಿರಾಶ್ರಿತರ ಸಮಸ್ಯೆ, ಮತೀಯ ಗಲಭೆಗಳು, ಸರ್ಕಾರ ರಚನೆ, ಸಂಸ್ಥಾನಗಳ ವಿಲೀನೀಕರಣ, ರಾಜ್ಯಗಳ ಪುನರ್ವಿಂಗಡಣೆ, ಅನಕ್ಷರತೆ, ಮಹಿಳೆಯರ ಸ್ಥಾನಮಾನ, ಜನಸಂಖ್ಯೆ ಹೆಚ್ಚಳ, ಬಡತನ, ಆರ್ಥಿಕ ಅಸಮಾನತೆ, ಲಾಭಕೋರತನ, ಭ್ರಷ್ಟಾಚಾರ, ಪ್ರಾದೇಶಿಕವಾದ, ಕಳ್ಳ ಸಾಗಾಣಿಕೆ ಇತ್ಯಾದಿ. ಇನ್ನು ಏನಪ್ಪ ಅಂದ್ರೆ ಪಾಯಿಂಟ್ಸ್ಗೆ ಆಧಾರಿತ ಮಾರ್ಕ್ ಇರ್ತಾವೆ. ನೀವು ಎಷ್ಟು ಪಾಯಿಂಟ್ಸ್ ಬರ್ತೀರಾ ಅದ್ರ ಮೇಲೆ ಮಾರ್ಕ್ಸ್ ಬರ್ತಾವೆ ನಿಮಗೆ. ಇನ್ನು ಕ್ವಶನ್ ನಂಬರ್ ಟ್ವೆಂಟಿ ಒನ್ನು, ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವ ಅಂಶಗಳು. ಭಾರತದ ವಾಯುಗುಣದ ಮೇಲೆ ಪ್ರಭಾವ ಬೀರುವಂಥ ಅಂಶಗಳು ಯಾವಪ್ಪ ಅಂದರೆ ಅಕ್ಷಾಂಶಗಳು, ಸಮುದ್ರ ಮಟ್ಟದಿಂದ ಇರುವಂಥ ಎತ್ತರ, ಸಾಗರಗಳಿಂದ ಇರುವ ದೂರ, ಮಾರುತಗಳ ದಿಕ್ಕು, ಪರ್ವತಗಳ ಸರಣಿಗಳು ಹಬ್ಬಿರುವ ರೀತಿ, ಸಾಗರ ಪ್ರವಾಹಗಳು, ಮಾನ್ಸೂನ್ ಮಾರುತಗಳು ಮುಂತಾದವು. ಇನ್ನು ಕ್ವಶನ್ ನಂಬರ್ ಇಪ್ಪತ್ತೆರಡು, ಮಣ್ಣಿನ ಸವೆತವು ವ್ಯವಸಾಯದ ಉತ್ಪಾದಕತೆಯ ಮೇಲೆ ಪ್ರತಿಕೂಲ ಪರಿಣಾಮವನ್ನು ಬೀರುತ್ತದೆ ಹೇಗೆ? ಒಂದು ಸ್ವಲ್ಪ ಹೊಸ ಹೊಸ ಕ್ವಶನ್ ಇದು. ನದಿಗಳಲ್ಲಿ ಹೂಳು ತುಂಬಿದ ಪ್ರವಾಹ, ನದಿಗಳ ಪಾತ್ರ ಬದಲಾವಣೆ, ಜಲಾಶಯ ಕೆರೆಗಳಲ್ಲಿ ಹೂಳು ತುಂಬುವಿಕೆ, ಜಲಾಶಯಗಳ ಸಂಗ್ರಹಣಾ ಸಾಮರ್ಥ್ಯ ಇಳಿಕೆ, ನೀರಿನ ಇಂಗುವಿಕೆ ಪ್ರಮಾಣದಲ್ಲಿ ಇಳಿಕೆ, ಸ್ವಾಭಾವಿಕ ಚಿಲುಮೆಗಳ ಬತ್ತುವಿಕೆ. ಭಾರತ ವ್ಯವಸಾಯ ಪ್ರಧಾನ ದೇಶ, ಹೌದಾ? ಅದಕ್ಕೆ ಮಣ್ಣಿನ ಸವಕಳಿ ಸಲ್ಲದಿಲ್ಲಿ. ಕ್ವಶನ್ ನಂಬರ್ ಇಪ್ಪತ್ತ್ಮೂರು, ಪಂಚವಾರ್ಷಿಕ ಯೋಜನೆಗಳ ಉದ್ದೇಶಗಳನ್ನು ವಿವರಿಸಿ. ಪಂಚವಾರ್ಷಿಕ ಯೋಜನೆಯ ಉದ್ದೇಶಗಳೇನಪ್ಪ ಅಂದರೆ ಉತ್ಪಾದನೆಯನ್ನು ಗರಿಷ್ಠ ಮಟ್ಟಕ್ಕೆ ಹೆಚ್ಚಿಸುವುದು, ಉದ್ಯೋಗಾವಕಾಶಗಳನ್ನು ಹೆಚ್ಚಿಸುವುದು, ಆರ್ಥಿಕ ಸಮಾನತೆಯ ನಿವಾರಣೆ ಅಸಮಾನತೆಯ ನಿವಾರಣೆ, ಆಮೇಲೆ ಆರ್ಥಿಕ ಸ್ಥಿರತೆಯನ್ನು ಸಾಧಿಸುವುದು, ಅರ್ಥವ್ಯವಸ್ಥೆಯ ಆಧುನೀಕರಣ, ಜನಸಂಖ್ಯಾ ನಿಯಂತ್ರಣ, ತಲಾ ಆದಾಯದ ಹೆಚ್ಚಳ ಇತ್ಯಾದಿ. ಇನ್ನು ಕ್ವಶನ್ ನಂಬರ್ ಇಪ್ಪತ್ನಾಲ್ಕು, ಉದ್ಯಮಿಗಳ ಪ್ರವರ್ತಕ ಸಂಸ್ಥೆಗಳನ್ನು ಸ್ಥಾಪಿಸಿರುವ ಉದ್ದೇಶಗಳೇನು? ಉದ್ಯಮಿಗಳನ್ನು ಬೆವಲ ಬೆಂಬಲಿಸುವುದು, ಇದು ಕೂಡ ಸ್ವಲ್ಪ ಹೊಸ ಕ್ವಶನ್ನು. ಉದ್ಯಮಿಗಳನ್ನು ಬೆಂಬಲಿಸುವುದು, ಉದ್ಯಮಗಳನ್ನು ಬೆಳೆಸುವುದು, ಉದ್ಯಮಗಳ ಅಭಿವೃದ್ಧಿ, ಉದ್ಯಮಗಳನ್ನು ಆರಂಭಿಸುವುದು, ಸಣ್ಣ ಮತ್ತು ಮಧ್ಯಮ ಪ್ರಮಾಣದ ಉದ್ಯಮಿಗಳ ಸ್ಥಾಪನೆಗೆ ಹಣಕಾಸು ನೆರವು, ಉದ್ಯಮಿಗಳಿಗೆ ತರಬೇತಿ, ಮಾರುಕಟ್ಟೆ ವ್ಯವಸ್ಥೆ ಇತ್ಯಾದಿ. ಇನ್ನು ಕ್ವಶನ್ ಮೇನ್ ನಂಬರ್ ನಾಲ್ಕು, ಆರು ವಾಕ್ಯಗಳಲ್ಲಿ ಉತ್ತರಿಸುವುದು, ಮೂರು ಅಂಕದ ಪ್ರಶ್ನೆಗಳು, ಒಂಬತ್ತು ಮೂರಲೆ ಇಪ್ಪತ್ತೇಳು ಅಂಕ, ಹೌದಾ? ಇದು ಸ್ಕೋರಿಂಗ್ ಏರಿಯಾ. ಕ್ವಶನ್ ನಂಬರ್ ಇಪ್ಪತ್ತೈದು, ಚಿಕ್ಕದೇವರಾಜ ಒಡೆಯರವರ ಸಾಧನೆಗಳನ್ನು ಪಟ್ಟಿ ಮಾಡಿ. ಇದು ರಿಪೀಟೆಡ್ ಕ್ವಶನ್ನು. ಸಮರ್ಥ ಯೋಧರು ಮತ್ತು ಆಡಳಿತಗಾರ. ಶಿವಾಜಿ ಸೇನೆಯನ್ನು ಮಧುರೆ, ಇಕ್ಕೇರಿ ಮತ್ತು ಬಿಜಾಪುರಗಳಲ್ಲಿ ಹಿಮ್ಮಟ್ಟಿಸಿದರು. ಮಾಗಡಿ, ಮಧುಗಿರಿ, ಕೊರಟಗೆರೆ ಮತ್ತಿತರ ಪ್ರಾಂತ್ಯಗಳನ್ನು ವಶಪಡಿಸಿಕೊಂಡ್ರು. ಮೊಘಲರ ಸೇನಾನಿಯಿಂದ ಬೆಂಗಳೂರಿನ ಖರೀದಿ, ಕರ್ನಾಟಕ ಚಕ್ರವರ್ತಿ, ಅಪ್ರತಿಮ ವೀರ, ತೆಂಕನ ರಾಜ ಮತ್ತು ನವಕೋಟಿ ನಾರಾಯಣ ಮುಂತಾದ ಬಿರುದುಗಳನ್ನು ಪಡೆದರು. ಅಟಾರ ಕಚೇರಿ, ಸಚಿವ ಸಂಪುಟ ನೇಮಕ ಮಾಡಿದ್ರು. ಅಂಚೆ ವ್ಯವಸ್ಥೆ ಜಾರಿಗೆ ತಂದರು. ಚಿಕ್ಕದೇವರಾಜ ನಾಲೆ, ದೊಡ್ಡ ದೇವರಾಜ ನಾಲೆಗಳ ನಿರ್ಮಾಣ, ತಿರುಮಲಾರ್ಯ, ಸಂಚಿ ಹೊನ್ನಮ್ಮ ಮುಂತಾದ ಕವಿತೆಗಳಿಗೆ ಪಂಡಿತರಿಗೆ ಆಶ್ರಯ ಮುಂತಾದ ಕೆಲಸಗಳನ್ನು ಯಾರು ಮಾಡಿದ್ರಪ್ಪ ಅಂದರೆ ಹ್ಞೂ ಚಿಕ್ಕದೇವರಾಜ ಒಡೆಯರು. ಇನ್ನು ಇದೇ ಪ್ರಶ್ನೆಗೆ ಅಥವಾ ಅಂತ ಇನ್ನೊಂದು ಪ್ರಶ್ನೆ ಕೇಳಿದಾನ, ಅದರ ಅದಕ್ಕೂ ಉತ್ತರ ಬರಿಬೋದು ನೀವು. ಡಾಕ್ಟರ್ ಅನಿ ಬೇಸೆಂಟ್ರವರು ಪ್ರತಿಪಾದಿಸಿದ ಸುಧಾರಣಾ ಕ್ರಮಗಳ್ಯಾವು? ಹಂಗಾರೆ ಡಾಕ್ಟರ್ ಅನಿ ಬೇಸೆಂಟ್ರವರು ಪ್ರತಿಪಾದಿಸಿದಂಥ ಸುಧಾರಣಾ ಕ್ರಮಗಳ್ಯಾವಪ್ಪ ಅಂದರೆ, ಐರ್ಲೆಂಡ್ ದೇಶದಿಂದ ಆಗಮಿಸಿದವರು ಅವರು. ಭಾರತದಲ್ಲಿ ಥಿಯಾಸಫಿಕಲ್ ಸೊಸೈಟಿಯ ಚಟುವಟಿಕೆಗಳನ್ನು ಪ್ರಾರಂಭ ಮಾಡಿದ್ರು. ಉಪನ್ಯಾಸಗಳ ಮೂಲಕ ಭಾರತೀಯ ಸಂಸ್ಕೃತಿಯ ಬಗ್ಗೆ ಅಭಿಮಾನ ಮೂಡಿಸಿದ್ರು. ಸಮಾನತೆ, ಸಹೋದರತೆ, ಸಾಮರಸ್ಯ ಸಾಮರಸ್ಯಗಳನ್ನು ವೃದ್ಧಿಪಡಿಸಿದ್ರು. ಸ್ವಾತಂತ್ರ್ಯ ಚಳುವಳಿಗೆ ವ್ಯಾಪಕ ಬೆಂಬಲವನ್ನು ನೀಡಿದ್ರು. ನ್ಯೂ ಇಂಡಿಯಾ ಪತ್ರಿಕೆಯ ಪ್ರಕಟಣೆಯನ್ನು ಮಾಡಿದ್ರು. ಹತ್ತೊಂಬತ್ತು ನೂರ ಹದಿನಾರರಲ್ಲಿ ಹೋಮ್ ರೂಲ್ ಚಳುವಳಿಯನ್ನು ಪ್ರಾರಂಭಿಸಿದ್ರು. ಹತ್ತೊಂಬತ್ತು ನೂರ ಹದಿನೇಳರ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ರು. ಭಾರತೀಯ ತತ್ವಜ್ಞಾನ ಮತ್ತು ಸ್ವಾತಂತ್ರ್ಯ ಚಳುವಳಿಗೆ ಕೊಡುಗೆಯನ್ನು ನೀಡಿದರು. ಇನ್ನು ಕ್ವಶನ್ ಮೇನ್ ನಂಬರ್ ಇಪ್ಪತ್ತಾರು, ದೂರ ಸಂವೇದಿ ತಂತ್ರಜ್ಞಾನದ ಪ್ರಾಮುಖ್ಯತೆಯನ್ನು ವಿವರಿಸಿ. ಹೌದಾ? ಇದು ಒಂದು ಸ್ವಲ್ಪ ಹೊಸ ಕ್ವಶನ್ನು. ಹೌದಾ? ಚಿತ್ರಗಳ ಮೂಲಕ ನೈಜ ಹಾಗೂ ನಂಬಲರ್ಹ ಮಾಹಿತಿ, ಅತಿ ಶೀಘ್ರ, ಅಲ್ಪಾವಧಿ ಮತ್ತು ಕಡಿಮೆ ವೆಚ್ಚ, ಸುಲಭ ವಿಶ್ಲೇಷಣೆ, ಹವಾಮಾನ ವೈಪರೀತ್ಯ, ಭೂ ಅಡಚಣೆಗಳನ್ನು ಮೀರಿ ಉಪಗ್ರಹಗಳ ಮೂಲಕ ಕಾರ್ಯನಿರ್ವಹಣೆ, ಪ್ರಕೃತಿ ವಿಕೋಪ ಪರಿಸ್ಥಿತಿಗಳ ಪರಿಣಾಮಕಾರಿ ನಿರ್ವಹಣೆ, ನೈಸರ್ಗಿಕ ಸಂಪನ್ಮೂಲಗಳ ಉಪಯುಕ್ತ ವಿಶ್ಲೇಷಣೆ, ಭೂ ಬಳಕೆ, ಅರಣ್ಯ ಪ್ರದೇಶ, ಜನವಸತಿ, ಬೆಳೆ ಹಂಚಿಕೆ, ಭೂ ಸವೆತ, ಜಲರಾಶಿ ಇತ್ಯಾದಿಗಳ ಬಗ್ಗೆ ಮಾಹಿತಿಯನ್ನು ನೀಡಲಿಕ್ಕೆ ನಮಗೇನು ಮಾಡ್ತದಪ್ಪ ಅಂದರೆ ದೂರ ಸಂವೇದಿ ತಂತ್ರಜ್ಞಾನ ಉಪಯೋಗ ಬರ್ತದೆ. ಅದಕ್ಕೆ ಅದು ಪ್ರಾಮುಖ್ಯತೆಯನ್ನು ಹೊಂದಿದೆ. ಇನ್ನು ಇದೇ ಪ್ರಶ್ನೆಗೆ ಮತ್ತೊಂದು ಅಥವಾ ಪ್ರಶ್ನೆ ಕೇಳಿದ್ದಾರೆ. ಕೈಗಾರಿಕೆಗಳ ಸ್ಥಾನೀಕರಣದ ಮೇಲೆ ಪ್ರಭಾವ ಬೀರುವಂಥ ಅಂಶಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಇದು ರಿಪೀಟೆಡ್ ಕ್ವಶನ್ನು, ಇದನ್ನು ಬಿಟ್ಟು ಬಂದಿದ್ದೀರಾ ಅಂದರೆ ನೀವು ಮೂರ್ಖರು ಅಂತ ನನ್ನ ಪ್ರಕಾರ. ಕಚ್ಚಾ ವಸ್ತುಗಳು, ಶಕ್ತಿ ಸಂಪನ್ಮೂಲಗಳು, ಮಾರುಕಟ್ಟೆ, ಸಂಚಾರ ಸೌಲಭ್ಯ, ಕಾರ್ಮಿಕರ ಪೂರೈಕೆ, ಬಂದರುಗಳ ಸೌಲಭ್ಯ, ಕಡಿಮೆ ದರದ ಭೂಮಿ, ತಾಂತ್ರಿಕತೆ, ನೀರಿನ ಲಭ್ಯತೆ, ಸರ್ಕಾರದ ನೀತಿ, ಬಂಡವಾಳ, ಸೂಕ್ತ ವಾಯುಗುಣ ಮುಂತಾದವು. ಇನ್ನು ಕ್ವಶನ್ ನಂಬರ್ ಇಪ್ಪತ್ತೇಳು, ಭಾರತವನ್ನು ಸಬಲೀಕರಣಗೊಳಿಸಲು ಗ್ರಾಮೀಣಾಭಿವೃದ್ಧಿಯ ಅವಶ್ಯಕತೆ, ಗ್ರಾಮೀಣಾಭಿವೃದ್ಧಿಯು ಅವಶ್ಯಕ ಏಕೆ? ಹೌದಾ? ಗ್ರಾಮೀಣ ಭಾರತದ ಸಮಸ್ಯೆಗಳ ಸಮರ್ಥ ನಿರ್ವಹಣೆ, ಗ್ರಾಮೀಣ ಜನರಿಗೆ ಶಿಕ್ಷಣ, ತರಬೇತಿ, ಆರೋಗ್ಯ, ನೈರ್ಮಲ್ಯ ಸೌಲಭ್ಯಗಳನ್ನು ನೀಡುವುದು, ಜನರ ಜ್ಞಾನ, ಕೌಶಲ್ಯ ಮತ್ತು ದುಡಿಯುವ ಸಾಮರ್ಥ್ಯಗಳ ಹೆಚ್ಚಳ, ಕೃಷಿಯ ಜೊತೆ ಪಶುಪಾಲನೆ, ಮೀನುಗಾರಿಕೆ, ರೇಷ್ಮೆ ಕೃಷಿ, ಕೋಳಿ ಸಾಕಾಣಿಕೆಗಳ ಅಭಿವೃದ್ಧಿ, ಕೃಷಿಯನ್ನು ಒಂದು ಲಾಭದಾಯಕ ಉದ್ಯೋಗವನ್ನಾಗಿ ಮಾಡುವುದು, ನಗರಗಳಿಗೆ ವಲಸೆ ತಡೆಗಟ್ಟುವುದು, ವಿದ್ಯುತ್, ನೀರಾವರಿ, ಸಾರಿಗೆ ಸಂಪರ್ಕ, ಮಾರುಕಟ್ಟೆಗಳ ನಿರ್ಮಾಣ, ಗ್ರಾಮೀಣ ಉತ್ಪಾದಕತೆಯ ಹೆಚ್ಚಳ, ಹಳ್ಳಿಗಳಲ್ಲಿ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆ, ಉದ್ಯೋಗ ಆದಾಯಗಳ ಹೆಚ್ಚಳ, ಸಣ್ಣ ಹಾಗೂ ಗುಡಿ ಕೈಗಾರಿಕೆಗಳ ಅಭಿವೃದ್ಧಿ, ಬಡ ಹಿಂದುಳಿದ ವರ್ಗಗಳಿಗೆ ನಿರಂತರ ಉದ್ಯೋಗ, ನಗರ ಪ್ರದೇಶಗಳ ಸೌಲಭ್ಯಗಳನ್ನು ಗ್ರಾಮೀಣ ಪ್ರದೇಶಗಳಿಗೂ ದೊರೆಯುವಂತೆ ಮಾಡುವುದು, ಪೂರಾ ಪ್ಯೂರಾ ಅಂತ ಕರಿತೀವಿ ನಾವು ಅದನ್ನ. ಅಭಿವೃದ್ಧಿಯ ಪ್ರಕ್ರಿಯೆಯಲ್ಲಿ ಗ್ರಾಮೀಣ ಜನರ ಪಾಲ್ಗೊಳ್ಳುವಿಕೆ. ಯಾವುದಾದ್ರೂ ಆರು ಅಂಶಗಳನ್ನು ಬರೆದ್ರೆ ನಿಮಗೆ ಮೂರು ಅಂಕ ಸಿಗ್ತದೆ. ಇನ್ನು ಇದಕ್ಕೆ ಅಥವಾ ಅಂತ ಇನ್ನೊಂದು ಪ್ರಶ್ನೆ ಇದೆ, ಅದನ್ನು ಕೂಡ ನೀವು ಉತ್ತರ ಬರೀಬಹುದು. ಆರ್ಥಿಕ ಸ್ಥಿರತೆಯನ್ನು ಸಾಧಿಸಲು ಸಾರ್ವಜನಿಕ ಹಣಕಾಸು ನೀತಿ ಒಂದು ಪ್ರಮುಖ ಸಾಧನವಾಗಿದೆ, ಹೇಗೆ ಅಂತ ಕೇಳಿದ್ದಾರೆ. ಹಾಗಾದರೆ ಆರ್ಥಿಕ ಅಭಿವೃದ್ಧಿ ಮತ್ತು ಆರ್ಥಿಕ ಸ್ಥಿರತೆ ಸಾಧಿಸಲು ವಿತ್ತೀಯ ನೀತಿ, ಸಾರ್ವಜನಿಕ ಹಣಕಾಸಿನ ನಿರ್ವಹಣೆ, ದೇಶದ ಅಭಿವೃದ್ಧಿಯ ದೃಷ್ಟಿ, ನೈಸರ್ಗಿಕ ಸಂಪತ್ತು, ಶ್ರಮ ಮತ್ತು ಭೌತಿಕ ಬಂಡವಾಳ ಉತ್ಪಾದಕರ ನಡುವೆ ಸಮರ್ಪಕ ಹಂಚಿಕೆ, ಉತ್ಪಾದನೆಯ ಗರಿಷ್ಠ ಮಟ್ಟಕ್ಕೆ ಹೆಚ್ಚಳ, ಆದಾಯದ ಸಮಾನ ಹಂಚಿಕೆ, ಆದಾಯದ ಸಮಾನ ಹಂಚಿಕೆ ಆದ ನಂತರ ಶಾಂತಿ, ನೆಮ್ಮದಿ, ಪಂಚ ಏನು ಪ್ರಜಾ ಕಲ್ಯಾಣ, ಸಾರ್ವಜನಿಕ ವೆಚ್ಚಗಳ ಹೆಚ್ಚಳ, ಕೃಷಿ, ಸಣ್ಣ ಕೈಗಾರಿಕೆ, ಮೂಲಸೌಕರ್ಯ ಕ್ಷೇತ್ರಗಳಿಗೆ ಹೆಚ್ಚಿನ ಬಂಡವಾಳ ಹಂಚಿಕೆ, ಎಲ್ಲ ಕ್ಷೇತ್ರಗಳ ಸಮತೋಲನ ಅಭಿವೃದ್ಧಿ, ನಿರುದ್ಯೋಗ, ಬಡತನ ನಿವಾರಣೆ, ಆರ್ಥಿಕ ಏರಿಳಿತ, ಬೆಲೆಗಳ ಏರಿಳಿತ ಪರಿಣಾಮ ನಿರ್ವಹಣೆ. ಹೌದಾ? ಇನ್ನು ಕ್ವಶನ್ ನಂಬರ್ ಇಪ್ಪತ್ತೆಂಟು, ಪ್ರತಿಯೊಬ್ಬರ ಜೀವನದಲ್ಲಿ ಬ್ಯಾಂಕ್ ವ್ಯವಹಾರಗಳು ಅತ್ಯಂತ ಅವಶ್ಯಕವಾಗಿವೆ, ಏಕೆ ಸಮರ್ಥಿಸಿ. ಹೌದಾ? ಸಾರ್ವಜನಿಕರಿಂದ ಠೇವಣಿಗಳನ್ನು ಅಂಗೀಕರಿಸಿ ಭದ್ರತೆ ನೀಡುತ್ತದೆ, ಸಾಲ ನೀಡುವುದು, ಆಮೇಲೆ ಅಷ್ಟೇ ಅಲ್ಲದೆ ಏನಪ್ಪ ಅಂದ್ರೆ ಹಣದ ವರ್ಗಾವಣೆ, ಚೆಕ್ ಮತ್ತು ಹುಂಡಿಗಳ ಮೇಲೆ ಹಣ ವಸೂಲು, ಹುಂಡಿಗಳನ್ನು ಸೋಡಿ ಮಾಡುವುದು, ಭದ್ರತಾ ಕಪಾಟುಗಳು, ವಿದೇಶಿ ವಿನಿಮಯ ನಿರ್ವಹಣೆ, ಸಾಲಪತ್ರ ಜವಾಬ್ದಾರಿ ಪತ್ರಗಳ ನೀಡಿಕೆ, ಸರ್ಕಾರದ ಹಣಕಾಸಿನ ವ್ಯವಹಾರಗಳ ನಿರ್ವಹಣೆ, ಉಳಿತಾಯಕ್ಕೆ ಬೆಂಬಲ, ಹಣದ ವಸೂಲಿ, ಪಾವತಿ, ಡೆಬಿಟ್ ಕಾರ್ಡ್, ಕ್ರೆಡಿಟ್ ಕಾರ್ಡ್, ಬಡ್ಡಿ ನೀಡಿಕೆ, ಚೆಕ್ಬುಕ್ಗಳ ನೀಡಿಕೆ. ಇದರಲ್ಲಿ ಯಾವುದಾದ್ರೂ ಆರು ಪಾಯಿಂಟ್ಸ್ ಮಾತ್ರ ನಿಮಗೆ ಮೂರು ಅಂಕ ಸಿಗ್ತದೆ. ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಅಂತ ಪ್ರಶ್ನೆ ಇದೆ. ಹತ್ತೊಂಬತ್ತು ನೂರ ಎಂಬತ್ತಾರರ ಗ್ರಾಹಕ ಸಂರಕ್ಷಣಾ ಕಾಯ್ದೆಯು ಗ್ರಾಹಕರ ಹಿತರಕ್ಷಣೆಯನ್ನು ಹೇಗೆ ಮಾಡುತ್ತದೆ? ಇದೊಂದು ಎರಡು ಸಲ ಹಿಂದಿನ ಎಕ್ಸಾಮ್ಸಲ್ಲಿ ಕೇಳಿದ್ದಾರೆ, ಎರಡರಿಂದ ಮೂರು ಸಲ. ಅಪಾಯಕಾರಿ ವಸ್ತುಗಳ ಮಾರಾಟದಿಂದ ರಕ್ಷಣೆ, ಮಾಹಿತಿ ಪಡೆಯುವ ಹಕ್ಕು, ಗುಣಮಟ್ಟ, ಬೆಲೆ, ಪರಿಶುದ್ಧತೆಗೆ ಸಂಬಂಧಪಟ್ಟಂತೆ ವಸ್ತುಗಳ ಆಯ್ಕೆಯ ಹಕ್ಕು, ವಸ್ತುಗಳ ಬಗ್ಗೆ ಆಲಿಸುವ ಹಕ್ಕು, ಶೋಷಣೆಯ ವಿರುದ್ಧ ಪರಿಹಾರ ಕೇಳುವ ಹಕ್ಕು, ಗ್ರಾಹಕ ಶಿಕ್ಷಣದ ಹಕ್ಕು, ವಂಚನೆ ಮತ್ತು ಮೋಸದ ವಿರುದ್ಧದ ಹಕ್ಕು, ಉತ್ತಮ ಆರೋಗ್ಯ ಮತ್ತು ಭೌತಿಕ ಪರಿಸರದ ಹಕ್ಕು, ಜೀವನ ರೀತಿ ನೀತಿಗಳನ್ನು ಉತ್ತಮಪಡಿಸುವ ಹಕ್ಕು. ಇನ್ನು ಕ್ವಶನ್ ನಂಬರ್ ಇಪ್ಪತ್ತೊಂಬತ್ತು, ಡಾಕ್ಟರ್ ಸಾರಿ ವೆರಿ ಸಾರಿ ಡಚ್ಚರ ಅಧಿಕಾರದ ವಿರುದ್ಧ ಮಾರ್ತಾಂಡವರ್ಮನು ನಡೆಸಿದ ಹೋರಾಟವನ್ನು ವಿವರಿಸಿ. ಇದನ್ನು ಒಂದೆರಡು ಮೂರು ಸಲ ಕೇಳಿದ್ದಾರೆ. ಹದಿನೇಳುನೂರ ಇಪ್ಪತ್ತೊಂಬತ್ತರಿಂದ ಹದಿನೇಳುನೂರ ಐವತ್ತೆಂಟರವರೆಗೆ ವಯನಾಡ್ ಸಂಸ್ಥಾನದ ಆಳ್ವಿಕೆ, ವಯನಾಡ್ ಸಂಸ್ಥಾನದ ಗಡಿ ವಿಸ್ತರಣೆಗೆ ಐವತ್ತು ಸಾವಿರ ಸೈನಿಕರ ಸೈನ್ಯದ ನಿರ್ಮಾಣ, ಕರಿಮೆಣಸು ಬೆಳೆಯುವ ಪ್ರದೇಶಗಳ ವಶ, ಪಾಳೆಯಗಾರರು ಸಂಸ್ಥಾನಿಕರನ್ನು ನಿಯಂತ್ರಿಸಿ ಡಚ್ಚರ ವಿರುದ್ಧ ಹೋರಾಡಲು ಪ್ರೇರಣೆ, ಯುದ್ಧದಲ್ಲಿ ಡಚ್ಚರ ಒಕ್ಕೂಟವನ್ನು ಸೋಲಿಸಿ ನೆಡುಮಂಗಡ ಮತ್ತು ಕೊಟ್ಟಾರ್ಕರ ವ್ಯಾಪಾರ ಕೇಂದ್ರಗಳ ವಶ, ನಾವೆಂದೂ ಮೆಣಸಿನ ವ್ಯಾಪಾರದ ಹಕ್ಕನ್ನು ಪರಕೀಯರಿಗೆ ಬಿಟ್ಟುಕೊಡೆವು ಎಂದು ಡಚ್ಚರಿಗೆ ಖಾರವಾದ ಪತ್ರ ಬರೆದನು. ಹದಿನೇಳುನೂರ ನಲವತ್ತೊಂದರಲ್ಲಿ ತಿರುವಾಂಕೂರಿನ ಮೇಲೆ ಡಚ್ಚರ ದಾಳಿ, ಮಾರ್ತಾಂಡವರ್ಮನಿಂದ ಪ್ರತಿದಾಳಿ, ಡಚ್ಚರಿಗೆ ಸೋಲು, ಇಪ್ಪತ್ನಾಲ್ಕು ಡಚ್ ಅಧಿಕಾರಿಗಳ ಸೆರೆ, ಇಡೀ ದಕ್ಷಿಣ ಭಾರತದಿಂದ ಡಚ್ಚರನ್ನು ಓಡಿಸಲು ಯೋಜನೆ, ಕೇರಳ, ತಮಿಳುನಾಡಿನಲ್ಲಿ ಡಚ್ಚರ ವಶವಿದ್ದ ಬಂದರುಗಳ ವಶ, ಹದಿನೈದು ಆಗಸ್ಟ್ ಒಪ್ಪಂದ ಹದಿನೇಳುನೂರ ಐವತ್ತ್ಮೂರರಲ್ಲಿ ಮಾರ್ತಾಂಡವರ್ಮನಿಗೆ ಡಚ್ಚರಿಂದ ಸಂಪೂರ್ಣ ಅಧಿಕಾರ ಹಸ್ತಾಂತರ. ಇನ್ನು ಕ್ವಶನ್ ನಂಬರ್ ಮೂವತ್ತು, ಎರಡನೇ ಮಹಾಯುದ್ಧವು ಜಗತ್ತಿನ ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆಯಲ್ಲಿ ತಂದ ಬದಲಾವಣೆಗಳು ಯಾವುವು?
ಹೌದಾ? ಮಾನವ ಚರಿತ್ರೆಯಲ್ಲಿ ಅತಿ ಹೆಚ್ಚು ಸಾವು ನೋವು, ಜಗತ್ತಿನ ರಾಜಕೀಯ ಮತ್ತು ಸಾಮಾಜಿಕ ಸಂರಚನೆಯಲ್ಲಿ ಬದಲಾವಣೆ, ವಿಶ್ವಸಂಸ್ಥೆಯ ಸ್ಥಾಪನೆ, ಅಮೆರಿಕ, ರಷ್ಯಾ, ಬ್ರಿಟನ್ ಮತ್ತು ಫ್ರಾನ್ಸ್ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕಾಯಂ ಸದಸ್ಯ ರಾಷ್ಟ್ರಗಳು, ಅಮೆರಿಕ ಮತ್ತು ಸೋವಿಯತ್ ರಷ್ಯಾಗಳು ಪರಸ್ಪರ ವಿರೋಧಿ ಗುಂಪಿನ ನಾಯಕ ದೇಶವಾದವು, ಏಷ್ಯಾ ಆಫ್ರಿಕಾದ ವಸಾಹತುಗಳಿಗೆ ಸ್ವಾತಂತ್ರ್ಯ, ಬ್ರಿಟನ್ ಫ್ರಾನ್ಸ್ಗಳ ಮಧ್ಯದಲ್ಲಿದ್ದ ವಸಾಹತುಗಳಲ್ಲಿ ವಿಮೋಚನಾ ಚಳವಳಿಗಳ ಆರಂಭ, ಭಾರತದಲ್ಲಿ ಸ್ವಾತಂತ್ರ್ಯ ಹೋರಾಟಕ್ಕೆ ಪ್ರೋತ್ಸಾಹಕ ವಾತಾವರಣ, ಅಮೆರಿಕಾದಿಂದ ಅಣ್ವಸ್ತ್ರ ಪ್ರಯೋಗ, ಅಣ್ವಸ್ತ್ರ ಪೈಪೋಟಿಗೆ ದಾರಿ, ಶೀತಲ ಸಮರಕ್ಕೆ ನಾಂದಿ. ಇನ್ನು ಕ್ವಶನ್ ನಂಬರ್ ಮೂವತ್ತೊಂದು, ಭಾರತವು ರಷ್ಯಾದೊಂದಿಗೆ ಹೊಂದಿರುವ ಬಾಂಧವ್ಯ. ಇದು ಇದು ಪ್ರತಿ ಸಲ ಎಕ್ಸಾಮಲ್ಲಿ ಕೇಳುವಂಥ ಕ್ವಶನ್ನು. ಹಿಂದಿನ ಸೋವಿಯತ್ ರಷ್ಯಾ ಒಕ್ಕೂಟದ ಕಾಲದಿಂದಲೂ ಉತ್ತಮ ಬಾಂಧವ್ಯ. ಭಾರತದ ಅಲಿಪ್ತ ನೀತಿ ಹೊಂದಿದ್ದರೂ ಭಾರತ ಸೋವಿಯತ್ ನಡುವೆ ರಾಜಕೀಯ ಆರ್ಥಿಕ ಸಹಕಾರ ಒಪ್ಪಂದ, ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ಚೈನಾ ದಾಳಿಯ ಖಂಡನೆ ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ. ಇನ್ನು ಹತ್ತೊಂಬತ್ತು ನೂರ ಅರವತ್ತೊಂದರಲ್ಲಿ ಗೋವಾ ವಿಮೋಚನೆಯ ಸಂದರ್ಭದಲ್ಲಿ ಭಾರತಕ್ಕೆ ಬೆಂಬಲ. ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ತಾಷ್ಕೆಂಟ್ನಲ್ಲಿ ಭಾರತ ಮತ್ತು ಪಾಕಿಸ್ತಾನಗಳ ನಡುವೆ ಮದ್ ಒಪ್ಪಂದಕ್ಕೆ ಮಧ್ಯಸ್ಥಿಕೆ. ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಇಪ್ಪತ್ತು ವರ್ಷಗಳ ಸಹಕಾರ ಒಪ್ಪಂದ. ಭಾರತದ ಭಿಲೈ ಹಾಗೂ ಬೊಕಾರೋ ಉಕ್ಕಿನ ಕಾರ್ಖಾನೆಗಳ ನಿರ್ಮಾಣಕ್ಕೆ ನೆರವು. ಕೈಗಾರಿಕೆ ಮತ್ತು ವಾಣಿಜ್ಯ ಕ್ಷೇತ್ರಗಳ ಬೆಳವಣಿಗೆಗೆ ರಷ್ಯಾದಿಂದ ಸಹಕಾರ. ವಿಶ್ವಸಂಸ್ಥೆಯ ಭದ್ರತಾ ಸಮಿತಿಯಲ್ಲಿ ಭಾರತ ಕಾಯಂ ಸದಸ್ಯತ್ವಕ್ಕೆ ಬೆಂಬಲ. ಇನ್ನು ಕ್ವಶನ್ ನಂಬರ್ ಮೂವತ್ತೆರಡು, ಅಸ್ಪೃಶ್ಯತೆ ನಿವಾರಣೆಗೆ ಕೈಗೊಳ್ಳಲಾದ ಸಾಂವಿಧಾನಿಕ ಮತ್ತು ಶಾಸನೀಯ ಕ್ರಮಗಳ್ಯಾವು? ಇದು ಕೂಡ ರಿಪೀಟೆಡ್ ಕ್ವಶನ್, ಬಹಳ ಸಲ ಎಕ್ಸಾಮಲ್ಲಿ ಕೇಳಿದ್ದಾರೆ. ಸಂವಿಧಾನದ ಹದಿನೇಳನೇ ವಿಧಿಯು ಪ್ರಕಾರ ಅಸ್ಪೃಶ್ಯತೆಯ ನಿಷೇಧ. ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಅಸ್ಪೃಶ್ಯತಾ ಅಪರಾಧಗಳ ಕಾಯ್ದೆಯ ಜಾರಿ. ಹತ್ತೊಂಬತ್ತು ನೂರ ಎಪ್ಪತ್ತಾರರಲ್ಲಿ ನಾಗರಿಕ ಹಕ್ಕುಗಳ ಸಂರಕ್ಷಣಾ ಕಾಯ್ದೆ ಎಂದು ಮಾರ್ಪಾಡು. ಈ ಕಾಯ್ದೆಯಂತೆ ಅಸ್ಪೃಶ್ಯತೆಯ ಆಚರಣೆ ಶಿಕ್ಷಾರ್ಹ ಅಪರಾಧ, ಸಾರ್ವತ್ರಿಕ ಮತದಾನ ಹಾಗೂ ಸಮಾನತೆ ಹಕ್ಕು, ಶೈಕ್ಷಣಿಕ, ರಾಜಕೀಯ, ಆರ್ಥಿಕ ಮತ್ತು ಉದ್ಯೋಗಾವಕಾಶಗಳಲ್ಲಿ ಮೀಸಲಾತಿ. ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಶಾಸನದಂತೆ ಅಸ್ಪೃಶ್ಯತೆ ನಿರ್ಮೂಲನೆಗೆ ರಾಜ್ಯ ಸರ್ಕಾರಗಳಿಗೆ ವಿಶೇಷ ಜವಾಬ್ದಾರಿ, ಎಲ್ಲ ನಾಗರಿಕರಿಗೆ ಸಮಾನ ಅವಕಾಶ ನೀಡಲು ಪ್ರಯತ್ನ. ಯಾವುದಾದ್ರೂ ಆರು ಪಾಯಿಂಟ್ಸ್ ಬರೆದ್ರೆ ಮೂರು ಅಂಕ. ಇನ್ನು ಕ್ವಶನ್ ನಂಬರ್ ಮೂವತ್ತ್ಮೂರು, ನಿನ್ನೆ ರಾತ್ರಿ ಬಂಗಾಳ ಕೊಲ್ಲಿಯಲ್ಲಿ ತೀವ್ರ ವಾಯುಭಾರ ಕುಸಿತ ಉಂಟಾಗಿದ್ದು ಅದರ ಪರಿಣಾಮಗಳನ್ನು ಎದುರಿಸಲು ತಮಿಳುನಾಡು ಸರ್ಕಾರವು ಕೈಗೊಳ್ಳಬಹುದಾದ ಮುನ್ನೆಚ್ಚರಿಕೆಯ ಕ್ರಮಗಳೇನು? ಹೌದಾ? ಇದು ಕರೆಂಟ್ ಅಫೇರ್ಗೆ ಸಂಬಂಧಪಟ್ಟಿದ್ದು ಇದು, ಆದರೆ ಜನರಲ್ ಕ್ವಶನ್ ಇದು. ಅಪಾಯಕಾರಿ ತಗ್ಗು ಪ್ರದೇಶದಿಂದ ಜನರ ಜನರನ್ನು ಸ್ಥಳಾಂತರ ಮಾಡಿಸುವುದು, ವಿದ್ಯುಜ್ಜನಕ ಯಂತ್ರಗಳನ್ನು, ದೋಣಿಗಳು, ಹೆಲಿಕಾಪ್ಟರ್ ಮೊದಲಾದವುಗಳನ್ನು ಸಜ್ಜಾಗಿರಿಸುವುದು, ರೈಲು, ಬಸ್ಸು ಮೊದಲಾದ ಮಾರ್ಗಗಳನ್ನು ಚಂಡಮಾರುತ ಪ್ರಭಾವ ವಲಯದಿಂದ ಬದಲಾಯಿಸುವುದು, ಸಮೂಹ ಮಾಧ್ಯಮಗಳ ಮೂಲಕ ಜನರಿಗೆ ನಿರಂತರ ಮಾಹಿತಿ, ಅಗತ್ಯ ಇರುವ ಸೇನಾ ತುಕಡಿಗಳನ್ನು ಸಿದ್ಧಗೊಳಿಸುವುದು, ಸಾಕಷ್ಟು ಸಿಹಿನೀರು, ಆಹಾರ ಮತ್ತು ಉಡುಪುಗಳನ್ನು ಸಂಗ್ರಹಿಸಿಡುವುದು, ಔಷಧ ಹಾಗೂ ಇತರ ವೈದ್ಯಕೀಯ ನೆರವಿಗೆ ಸಿದ್ಧರಾಗಿರುವುದು ಮುಂತಾದವು. ಇನ್ನು ಕ್ವಶನ್ ಮೇನ್ ನಂಬರ್ ಐದು, ಎಂಟರಿಂದ ಹತ್ತು ವಾಕ್ಯಗಳಲ್ಲಿ ಉತ್ತರಿಸುವುದು, ಪ್ರತಿಯೊಂದಕ್ಕೆ ನಾಲ್ಕು ಅಂಕ, ನಾಲ್ಕು ನಾಲ್ಕಲೆ ಹದಿನಾರು ಅಂಕ. ಹೌದಾ? ಹಂಗಾರೆ ಮೂವತ್ತ್ನಾಲ್ಕನೇ ಕ್ವಶನ್ನು, ಪೊಲೀಸ್ ವ್ಯವಸ್ಥೆಯಲ್ಲಿ ಬ್ರಿಟಿಷರ ಕಾಲದಲ್ಲಿ ಜಾರಿಗೆ ತಂದ ಸುಧಾರಣೆಗಳನ್ನು ವಿವರಿಸಿ ಅಂತ ಕೇಳಿದ್ದಾರೆ. ಹಂಗಾರೆ ಕಾರ್ನ್ವಾಲಿಸ್ನಿಂದ ಪ್ರಥಮ ಬಾರಿಗೆ ವ್ಯವಸ್ಥಿತ ಪೊಲೀಸ್ ವಿಭಾಗ ಅಸ್ತಿತ್ವಕ್ಕೆ, ಆಮೇಲೆ ಸೂಪರಿಂಟೆಂಡೆಂಟ್ ಆಫ್ ಪೊಲೀಸ್ ಎನ್ನುವ ಹೊಸ ಹುದ್ದೆ ಸೃಷ್ಟಿ, ಹದಿನೇಳುನೂರ ತೊಂಬತ್ತ್ಮೂರರಲ್ಲಿ ಪ್ರತಿ ಜಿಲ್ಲೆಯನ್ನು ಠಾಣೆ ಮತ್ತು ಹಳ್ಳಿಗಳಾಗಿ ವಿಭಜನೆ, ಠಾಣೆ ಮತ್ತು ಹಳ್ಳಿಗಳಲ್ಲಿ ಅಪರಾಧಗಳ ನಿಯಂತ್ರಣಕ್ಕೆ ಕೊತ್ವಾಲ್ ಹಾಗೂ ಚೌಕಿದಾರ್ ನೇಮಕ, ಹತ್ತೊಂಬತ್ತು ನೂರ ಎಪ್ಪತ್ತರ ದಶಕದ ಭೀಕರ ಕ್ಷಾಮದ ಕಾಲದಲ್ಲಿ ಇಡೀ ಪೊಲೀಸ್ ವ್ಯವಸ್ಥೆಯ ನಿಯಂತ್ರಣಕ್ಕೆ ಬ್ರಿಟಿಷ್ ಅಧಿಕಾರಿಗಳ ನೇಮಕ. ಹದಿನೇಳುನೂರ ಎಂಬತ್ತೊಂದರಲ್ಲಿ ಬ್ರಿಟಿಷ್ ಮ್ಯಾಜಿಸ್ಟ್ರೇಟ್ಗಳ ನೇಮಕ ಪದ್ಧತಿ ಜಾರಿ, ಪೊಲೀಸ್ ಅಧಿಕಾರಿಗಳು ಮ್ಯಾಜಿಸ್ಟ್ರೇಟ್ಗಳ ಅಧೀನಕ್ಕೆ. ಹದಿನೆಂಟುನೂರ ಅರವತ್ತೊಂದರಲ್ಲಿ ಪೊಲೀಸ್ ಕಾಯ್ದೆಯ ಜಾರಿ, ಹತ್ತೊಂಬತ್ತು ನೂರ ಎರಡರಲ್ಲಿ ಪೊಲೀಸ್ ಕಮಿಷನ್ ಕಾಯ್ದೆ ಜಾರಿ, ವಿದ್ಯಾರ್ಹತೆ ಹೊಂದಿದ ಭಾರತೀಯರಿಗೆ ಅಧಿಕಾರಿ ಹುದ್ದೆ ಹೊಂದಲು ಅವಕಾಶ. ಹೌದಾ? ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರ. ಏನಪ್ಪ ಅಂದರೆ ಭಾರತದ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮದ ವಿಫಲತೆಗೆ ಕಾರಣಗಳು. ಇದು ಕೂಡ ಈಚ್ ಆ್ಯಂಡ್ ಎವ್ರಿ ಎಕ್ಸಾಮಲ್ಲಿ ಕೇಳಲಾದ ಪ್ರಶ್ನೆ. ನಾನು ಹೇಳಿದ್ದೀನಿ ಗ್ಯಾರಂಟಿ ಇದ್ರೆ ಬರ್ತದೆ ಅಂತೇಳಿ. ಯಾರು ಮಾಡಿರ್ತೀರ ಅವ್ರು ಪಾಸ್ ಆಗಿರ್ತೀರ. ಇಡೀ ಭಾರತವನ್ನು ವ್ಯಾಪಿಸಿರಲಿಲ್ಲ. ದೇಶದ ಬಿಡುಗಡೆಗಿಂತ ಸ್ವಹಿತಾಸಕ್ತಿ ಮತ್ತು ಹಕ್ಕುಗಳಿಗೆ ಹೋರಾಟ. ಯೋಜಿತ ದಂಗೆಯಾಗಿರಲಿಲ್ಲ, ಅನಿರೀಕ್ಷಿತ ಕಾರಣಗಳಿಂದ ಪ್ರೇರೇಪಿತವಾಗಿತ್ತು. ಬ್ರಿಟಿಷ್ ಸೈನಿಕರಲ್ಲಿನ ಒಗ್ಗಟ್ಟು, ಭಾರತೀಯ ಸೈನಿಕರಲ್ಲಿದ್ದ ಭಿನ್ನತೆ, ಸೂಕ್ತ ಮಾರ್ಗದರ್ಶನ ಮತ್ತು ಶಿಸ್ತಿನ ಕೊರತೆ, ವ್ಯವಸ್ಥಿತ ಸಂಘಟನೆಯ ಕೊರತೆ, ಯುದ್ಧತಂತ್ರ, ಸೈನಿಕ ಪರಿಣಿತಿ, ಸೂಕ್ತ ಸೇನಾ ನಾಯಕತ್ವಗಳ ಕೊರತೆ, ನಿಶ್ಚಿತ ಗುರಿ ಹೊಂದಿರಲಿಲ್ಲ, ಹಲವಾರು ದೇಶೀಯ ಸಂಸ್ಥಾನಗಳ ರಾಜರು ಬ್ರಿಟಿಷರಿಗೆ ತೋರಿದ ನಿಷ್ಠೆ, ಸಿಪಾಯಿಗಳು ಮಾಡಿದ ಲೂಟಿ ದರೋಡೆಗಳಿಂದ ಜನರ ವಿಶ್ವಾಸ ಕಳೆದುಕೊಂಡರು. ಇನ್ನು ಕ್ವಶನ್ ನಂಬರ್ ಮೂವತ್ತೈದು, ಬಾಲ್ ಗಂಗಾಧರ್ ತಿಲಕರು ಭಾರತೀಯರಲ್ಲಿ ರಾಷ್ಟ್ರೀಯ ಹೋರಾಟವನ್ನು ಪ್ರೇರೇಪಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸಿದರು, ದೃಢೀಕರಿಸಿ. ಪ್ರಮುಖ ತೀವ್ರವಾದಿ ನಾಯಕರು ಬಾಲ್ ಗಂಗಾಧರ್ ತಿಲಕ್ ಅವರು. ಹತ್ತೊಂಬತ್ತು ನೂರ ಐದರ ಬಂಗಾಳದ ವಿಭಜನೆಯ ಖಂಡನೆ, ಸ್ವದೇಶಿ ಚಳುವಳಿಗಳಿಗೆ ಕರೆ, ಸ್ವರಾಜ್ಯವು ನನ್ನ ಜನ್ಮಸಿದ್ಧ ಹಕ್ಕು, ಅದನ್ನು ಪಡೆದೇ ತೀರುವೆ ಎಂದು ಘೋಷಣೆ, ಪೂರ್ಣ ಸ್ವರಾಜ್ಯ ಹೊಂದುವ ಗುರಿ, ಸ್ವಾತಂತ್ರ್ಯ ಹೋರಾಟಕ್ಕೆ ಜನಸಾಮಾನ್ಯರನ್ನು ಸಂಘಟಿಸಲು ಪ್ರಯತ್ನ, ಧಾರ್ಮಿಕ ಆಚರಣೆಗಳ ಮೂಲಕ ಜನರ ಸಂಘಟನೆ, ಕೇಸರಿ ಮತ್ತು ಮರಾಠ ಪತ್ರಿಕೆಗಳ ಪ್ರಾರಂಭ, ಪತ್ರಿಕೆಗಳ ಮೂಲಕ ಜನಸಾಮಾನ್ಯರನ್ನು ರಾಷ್ಟ್ರೀಯ ಹೋರಾಟಕ್ಕೆ ಸೇರಲು ಪ್ರೇರಣೆ, ಕ್ರಾಂತಿಕಾರಿ ಲೇಖನಗಳ ಮೂಲಕ ಜನರಲ್ಲಿ ಸ್ಫೂರ್ತಿ, ಬ್ರಿಟಿಷ್ ಸರ್ಕಾರದಿಂದ ತಿಲಕರ ಬಂಧನ, ಸೆರೆಮನೆಯಲ್ಲಿದ್ದಾಗ ಗೀತಾರಹಸ್ಯ ರಚನೆ. ಅದಾದರೂ ಎಂಟು ಪಾಯಿಂಟ್ಸ್ ಬರೆದ್ರೆ ನಾಲ್ಕು ಅಂಕ. ಕ್ವಶನ್ ನಂಬರ್ ಮೂವತ್ತಾರು, ಇತ್ತೀಚಿನ ದಿನಗಳಲ್ಲಿ ಮಹಿಳೆಯರ ಸ್ಥಾನಮಾನಗಳಲ್ಲಿ ಸಾಕಷ್ಟು ಸುಧಾರಣೆಗಳಾಗುತ್ತಿವೆ, ಸಮರ್ಥಿಸಿ. ಒಂದು ಸ್ವಲ್ಪ ಹೊಸ ಕ್ವಶನ್ ಇದು. ವೈದ್ಯಕೀಯ, ಅಧ್ಯಾಪಕ, ಇಂಜಿನಿಯರ್, ಪೈಲಟ್, ಗಗನಯಾತ್ರಿ, ಪೊಲೀಸ್, ರಾಜಕೀಯ, ರಕ್ಷಣಾ ಪಡೆ ಮುಂತಾದ ಕ್ಷೇತ್ರಗಳಲ್ಲಿ ಪಾತ್ರ. ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿಯಾಗಿ, ಪ್ರತಿಭಾ ಪಾಟೀಲ್ ರಾಷ್ಟ್ರಪತಿಯಾಗಿ ಕಾರ್ಯನಿರ್ವಹಣೆ, ಸರೋಜಿನಿ ನಾಯ್ಡು ರಾಜ್ಯಪಾಲರಾಗಿ, ಸುಚೇತಾ ಕೃಪಲಾನಿ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಣೆ. ಇನ್ನೂ ಹಲವಾರು ಮಹಿಳೆಯರು ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ವಿದೇಶಿ ರಾಯಭಾರಿಯಾಗಿ ಸೇವೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಪ್ರಾರಂಭ, ಆರೋಗ್ಯ, ಶಿಕ್ಷಣ ಮತ್ತು ಸಾಮಾಜಿಕ ಸ್ಥಾನಮಾನಗಳ ಸುಧಾರಣೆಗೆ ಯೋಜನೆ, ಮಹಿಳೆಯರ ಸಬಲೀಕರಣಕ್ಕಾಗಿ ಮಹಿಳಾ ಶಿಕ್ಷಣ, ಬಾಲ್ಯ ವಿವಾಹ ನಿಷೇಧ ಕಾಯ್ದೆ, ವರದಕ್ಷಿಣೆ ನಿಷೇಧ ಕಾಯ್ದೆಗಳ ಜಾರಿ, ಸ್ತ್ರೀ ಶಕ್ತಿ ಕಾರ್ಯಕ್ರಮಗಳ ಮೂಲಕ ಗ್ರಾಮಾಂತರ ಮಹಿಳೆಯರ ವಿಕಾಸಕ್ಕೆ ಪ್ರಯತ್ನ, ಸ್ವ ಉದ್ಯೋಗಕ್ಕಾಗಿ ಸಾಲ ಮತ್ತು ಸಬ್ಸಿಡಿ ನೀಡಿಕೆ, ಮಹಿಳಾ ಮಂಡಳ, ಯುವತಿ ಮಂಡಲ, ಸ್ತ್ರೀ ಶಕ್ತಿ ಸಂಘಗಳ ಮೂಲಕ ಸ್ತ್ರೀಯರ ಸರ್ವತೋಮುಖ ಅಭಿವೃದ್ಧಿಗೆ ಸಹಕಾರ, ರಾಷ್ಟ್ರ ಮತ್ತು ರಾಜ್ಯ ಮಟ್ಟಗಳಲ್ಲಿ ಮಹಿಳಾ ಆಯೋಗಗಳ ಸ್ಥಾಪನೆ, ಕರ್ನಾಟಕದಲ್ಲಿ ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಿಳೆಯರಿಗೆ ಶೇಕಡ ಮೂವತ್ತ್ಮೂರರಷ್ಟು ಮೀಸಲಾತಿ, ಸರ್ಕಾರಿ ಉದ್ಯೋಗಗಳಲ್ಲಿ ಮಹಿಳೆಯರಿಗೆ ನಿಗದಿತ ಪ್ರಮಾಣದ ಮೀಸಲಾತಿ, ಶಾಸಕಾಂಗ ಮತ್ತು ಸಂಸತ್ತಿನಲ್ಲಿ ಮಹಿಳಾ ಮೀಸಲಾತಿಗೆ ಪ್ರಯತ್ನ. ಇನ್ನು ಕ್ವಶನ್ ನಂಬರ್ ಮೂವತ್ತೇಳು, ಅರಣ್ಯ ಸಂರಕ್ಷಣೆ ಹೇಗೆ ಕೈಗೊಳ್ಳಬಹುದು? ಕಾಡ್ಗಿಚ್ಚು ಉಂಟು ಮಾಡುವ ಮರಗಳನ್ನು ತೆಗೆಯುವುದು, ಅರಣ್ಯದ ಮರಗಳಿಗೆ ತಗುಲುವ ರೋಗಗಳ ನಿಯಂತ್ರಣ, ಸಸಿಗಳನ್ನು ನೆಡುವುದು, ಬೀಜಗಳನ್ನು ಹರಡುವುದು, ಕಾನೂನು ಬಾಹಿರ ಮರ ಕಡಿಯುವಿಕೆ ನಿಯಂತ್ರಣ, ಕಾಡುಗಳಲ್ಲಿ ಸಾಕು ಪ್ರಾಣಿಗಳ ಮೇಯಿಸುವಿಕೆ ನಿಯಂತ್ರಣ, ಸಾರ್ವಜನಿಕರು ಗಿಡ ನೆಲ ನೆಡಲು ಪ್ರೋತ್ಸಾಹ, ಅರಣ್ಯದ ಪ್ರಾಮುಖ್ಯತೆಯ ಬಗ್ಗೆ ತಿಳುವಳಿಕೆ ನೀಡುವುದು, ಅರಣ್ಯ ರಕ್ಷಣೆಗೆ ಪ್ರೇರಣೆ, ಸಾಮಾಜಿಕ ಅರಣ್ಯ ಯೋಜನೆ ತ್ವರಿತ ಪರಿಣಾಮಕಾರಿ ಜಾರಿ ಇತ್ಯಾದಿ. ಹಾಗಾದರೆ ಕ್ವಶನ್ ನಂಬರ್ ಮೂವತ್ತೆಂಟು, ಭಾರತದ ನಕ್ಷೆಯನ್ನು ಬರೆದು ಅದರಲ್ಲಿ ಈ ಕೆಳಗಿನವುಗಳನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಕರ್ಕಾಟಕ ಸಂಕ್ರಾಂತಿ ವೃತ್ತ, ಹಿರಾಕುಡ್ ಯೋಜನೆ, ಭಾರತದ ಹೆಬ್ಬಾಗಿಲು, ಕೋಲಾರ. ಕೋಲಾರ I think ಒಂದ್ಬಿಟ್ಟು ಎಲ್ಲನೂ ಹೆಚ್ಚು ಕಡಿಮೆ ರಿಪೀಟೆಡ್ ಇದ್ದಾವೆ ನೋಡ್ರಿ. ಇಲ್ಲಿ ಕರ್ನಾಟಕದ ಅಲ್ಲಿ ಕೋಲಾರ ಬರ್ತದೆ. ಭಾರತದ ಹೆಬ್ಬಾಗಿಲು ಯಾವತ್ತಪ್ಪ ಅಂದರೆ ಏನು ಮುಂಬೈ ಬಂದರು. ಇನ್ನು ಇದೇನಪ್ಪ ಅಂದರೆ ಕರ್ನಾಟಕ ಸಂಕ್ರಾಂತಿ ವೃತ್ತ, ಇದೇನಪ್ಪ ಅಂದರೆ ಹಿರಾಕುಡ್ ಯೋಜನೆ. ಈ ನಾಲ್ಕು ಅಂಶಗಳನ್ನು ಗುರುತಿಸಿದ್ರೆ ನಾಲ್ಕು ಅಂಕ, ಆಮೇಲೆ ಮ್ಯಾಪ್ಗೆ ಒಂದು ಅಂಕ, ಹೌದಾ? ಟೋಟಲ್ ಐದು ಅಂಕ. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿಪ್ಪ ಅಂದರೆ S S L C ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಎಕ್ಸಾಮ್ ತ್ರೀ ಸಮಾಜ ವಿಜ್ಞಾನ ಪ್ರಶ್ನೆ ಪತ್ರಿಕೆಯ ಸ್ಕೀಮ್ ಆಫ್ ಇವ್ಯಾಲ್ಯೂಷನ್ ಅಭ್ಯಾಸ ಮಾಡಿದ್ವಿ. ಆದಷ್ಟು ನಿಮ್ಮ ಫ್ರೆಂಡ್ಸ್ಗೂ ಮತ್ತು ಬೇರೆ ಬೇರೆ ಗ್ರೂಪ್ಗಳಿಗೆ ಶೇರ್ ಮಾಡುವಂಥ ಕೆಲಸ ಮಾಡಿರಿ ಅಂತ ಹೇಳ್ತಾ thank you, thank you so much.